Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಡಲೆ ಬೀಜದಿಂದ ಮಾಡುವಂಥ ಚಿಕ್ಕಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಚಿಕ್ಕಿ ಕಡಲೆ ಮಿಠಾಯಿ ಆ ಥರ ಎಲ್ಲ ಹೇಳ್ತಾರೆ. ಸೊ ನಮ್ಮ ಊರು ಸೈಡು, ಉತ್ತರ ಕರ್ನಾಟಕ ಸೈಡ್ ಹೋದರೆ ಇದಕ್ಕೆ ಸಂಗಮ್ ಅಂತ ಕೂಡ ಅಂತಾರೆ. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಸ್ಕೂಲ್ ಟೈಮಲ್ಲಿ ತುಂಬ ಏನಾದರೂ ತಿಂತಾ ಇದ್ವಿ ನಾವು ಅಂಗಡಿಯಿಂದ ಬೈ ಮಾಡಿ ಅಂತ ಅಂದರೆ ಅದು ಈ ಕಡಲೆ ಮಿಠಾಯಿ ಆಗಿತ್ತು. ಇಲ್ಲ ಅಂದರೆ ಈ ಬೋಟಿಗಳು ಬರುತ್ತೆ ಗೊತ್ತಾ ನಿಮಗೆ, ಸಂಡಿಗೆ ಅಥವಾ ಬೋಟಿ ಅಂತ ಹೇಳ್ತಾರೆ, ಅದನ್ನು ಜಾಸ್ತಿ ಬೈ ಮಾಡ್ತಾ ಇದ್ವಿ. ಇವತ್ತು ಇದನ್ನು ಮನೇಲೇ ಮಾಡುವಾಗ ನಮಗೊಂಥರ ಖುಷಿ ಆಯ್ತು. ಇವತ್ತು ಚಿಕ್ಕ ನಮ್ಮ ಸ್ಕೂಲ್ ಡೇಸ್ ಎಲ್ಲ ತುಂಬ ನೆನಪಾಯಿತು. ಹಾಗೆ ನಾವು ಚಿಕ್ಕ ಮಕ್ಳು ಇದ್ದಾಗ ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಟರೆ ಅಪ್ಪ ತೊಗೊಂಡೋಗಿ ಅಂಗಡೀಲಿ ತೊಗೊಂಡು ತಿಂತಾ ಇದ್ವಿ ಇದನ್ನು. ಸೊ ಅದೆಲ್ಲ ತುಂಬ ನೆನಪಾಯಿತು ನನಗಿವತ್ತು. ಅಷ್ಟು ಚೆನ್ನಾಗಿ ಬಂತು, ಬಟ್ ಶೇಪ್ ಅಷ್ಟು ಕರೆಕ್ಟಾಗಿ ಬರಲಿಲ್ಲ. ಯಾಕಂದರೆ ನಾನು ಸ್ವಲ್ಪ ದೊಡ್ಡ ತಟ್ಟೆಗೆ ಹಾಕಬೇಕಾಗಿತ್ತು, ಚಿಕ್ಕ ಪ್ಲೇಟ್ಗೆ ಹಾಕಿದೆ. ಕಮ್ಮಿ ಪ್ರಮಾಣದಲ್ಲಿ ಮಾಡಿದ್ರಿಂದ ಆ ಥರ ಕಟ್ ಮಾಡೋಕ್ಕೆ ಕರೆಕ್ಟಾಗಿ ಸರಿ ಹೋಗಲಿಲ್ಲ. ಹಾಗಾಗಿ ಇವಾಗ ಈ ರೆಸಿಪಿ ಮಾಡೋದನ್ನು ಒಂದ್ಸರಿ ನೋಡ್ಕೊಳ್ಳೋಣ. ಒಂದು ಬೌಲ್ ಆಗೋಷ್ಟು ನಾನಿಲ್ಲಿ ಶೇಂಗಾ ಬೀಜನ ತೊಗೊಂಡಿದ್ದೀನಿ, ಅಂದರೆ ಕಡಲೆ ಬೀಜನ ತೊಗೊಂಡಿದ್ದೀನಿ, groundnut ಅಂತಲೂ ಹೇಳ್ತಾರೆ. ಸೊ ಇದನ್ನು ಇವಾಗ ಚೆನ್ನಾಗಿ ಹುರ್ಕೋಬೇಕು. ಸಣ್ಣ ಉರಿಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರನೇ ನಿಮಗೆ ಇದರ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈ ಕಡಲೆ ಮಿಠಾಯಿ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ತು ಪ್ರೋಸೆಸ್ ಜಾ ಇದೆ. ಇದು ಜಾಸ್ತಿ ಪ್ರೋಸೆಸ್ ಏನಿಲ್ಲ, ತುಂಬ ಕಡಿಮೆ. ಸೊ ಆ ಥರ ಫೈನಾಗಿ ಹುರ್ಕೊಂಡ ನಂತರ ನೋಡಿ ಇಲ್ಲಿ ಸಿಪ್ಪೆ ತೆಗಿಬೇಕು. ಈ ಥರ ಸಿಪ್ಪೆ ತೆಗೆದು ಸಿಪ್ಪೆ ತೆಗೆದ ನಂತರ ಒಂದು ವೇಳೆ ನಿಮಗೆ ಕೈಯಲ್ಲಿ ಅದನ್ನು ನೀವು ಬೇಳೆ ಥರ ಮಾಡ್ಕೊಳ್ಳೋಕ್ಕಾದ್ರೆ ಒಂದರಲ್ಲಿ ಎರಡು ಭಾಗ ಮಾಡ್ಕೊಳ್ಳೋಕ್ಕಾದ್ರೆ ಮಾಡ್ಕೊಳ್ಳಿ. ಇಲ್ಲಾಂದರೆ ನನ್ನ ಹತ್ರ ಸದ್ಯಕ್ಕೆ ಇವಾಗ ಒಂದು ಚಾಪರ್ ಇದೆ. ಈ ಚಾಪರಲ್ಲಿ ಹಾಕ್ಬಿಟ್ಟು ಮಾಡಿಕೊಂಡ್ರೆ ಸ್ವಲ್ಪ ಅದ್ರದ್ದು ಒಂದರಲ್ಲಿ ಎರಡು ಪೀಸ್ ಆಗೋ ಥರ ಆಗುತ್ತೆ. ನಾನು ಇದರಲ್ಲಿ ಹಾಕ್ಬಿಟ್ಟು ಚಾಪ್ ಮಾಡ್ಕೋತಾ ಇದ್ದೀನಿ. ನಾವು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಪುಡಿ ಆಗಿಬಿಡುತ್ತೆ. ಅದು ತುಂಬ ಪುಡಿ ಆದರೆ ಅಷ್ಟು ಟೇಸ್ಟ್ ಆಗಿರಲ್ಲ ಅಂದ್ಬಿಟ್ಟು ನಾನು ಚಾಪರಲ್ಲಿ ಹಾಕ್ಬಿಟ್ಟು ಮಾಡ್ಕೋತೀನಿ. ಇದರಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಗೊತ್ತಿಲ್ಲ, ಕಡಲೆ ಬೀಜನ ಫಸ್ಟ್ ಟೈಮ್ ಹಾಕಿ ಮಾಡ್ಕೋತಾ ಇದ್ದೀನಿ. ಬಟ್ ಎಷ್ಟಾಗುತ್ತೋ ಅಷ್ಟೇ ಆಗಲಿ, ಏನು ತೊಂದರೆ ಇಲ್ಲ. ಒಂದರಲ್ಲಿ ಎರಡು ಪೀಸ್ ಆದರೆ ಸಾಕು, ನಾನು ಬೇಳೆಗಳ ಥರ ಆದರೆ ಸಾಕು. ಇವಾಗ groundnut ಅಂದರೆ ಒಂದು ಫುಲ್ groundnut ಇರುತ್ತಲ್ವ, ಅದನ್ನು ಒಂದರಲ್ಲಿ ಎರಡು ಪೀಸ್ ಮಾಡಿಕೊಂಡ್ರು ಸಾಕು ಬೇಳೆಗಳ ಥರ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಥರ ಆ ಬ್ಲೇಡಲ್ಲಿ ಎಷ್ಟಾಗುತ್ತೋ ಸಾಧ್ಯ ಆದಷ್ಟು ನಾನು ಇದನ್ನು ಈ ಚಾಪರಲ್ಲಿ ಹಾಕ್ಬಿಟ್ಟು ನಾನು ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡ್ಕೊಂಡ ನಂತರ ನೋಡೋಣ ಒಂದ್ಸರಿ ಎಷ್ಟಾಗತ್ತೆ ಅಂತ. ಯಾಕಂದರೆ ಇದು ತರಕಾರಿ ನಾನು ಈರುಳ್ಳಿ ಎಲ್ಲ ಕಟ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ, ಚಾಪರ್ ಇಲ್ಲ ಅಂತಲ್ಲ. ಬಟ್ ಕಡಲೆ ಬೀಜಕ್ಕೆ ಫಸ್ಟ್ ಟೈಮ್ ಟ್ರೈ ಮಾಡಿದೆ ನಾನು, ನೋಡೋಣ ಯಾವ ಥರ ಬರುತ್ತೆ ಅಂತ. But okay, not bad and not good, okay okay ಅಂತ ಅನ್ನಿಸ್ತು. ಬಟ್ ನಾನು ಮತ್ತೆ ಏನು ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಕ್ಕೇನು ಹೋಗಲಿಲ್ಲ. ಯಾಕಂದರೆ ಮತ್ತೆ ನಾನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಕೆ ಹೋದರೆ ಇದು ಸರಿ ಹೋಗೋದಿಲ್ಲ. ಅಂದರೆ ಫುಲ್ಲು ಪುಡಿ ಆಗಿಬಿಡತ್ತೆ. ಚೆನ್ನಾಗಿ ಪುಡಿ ಆದರೆ ಚೆನ್ನಾಗಿ ಬರಲ್ಲ. ಇಲ್ಲ ಅಂದರೆ ಫೈನಾಗಿ ಪುಡಿ ಮಾಡಿಬಿಟ್ಟು ಮಾಡ್ಕೋಬೇಕು. ಫೈನಾಗಿ ಪುಡಿ ಮಾಡೋದು ನಮ್ಮನೇಲಿ ಅಷ್ಟು ಯಾರಿಗೂ ಇಷ್ಟ ಆಗಲ್ಲ, ನನಗಿಷ್ಟ, ಬಟ್ ಮಕ್ಕಳಿಗೆಲ್ಲ ಇಷ್ಟ ಆಗಬೇಕಲ್ವ. ಸೊ ಅದಕ್ಕೆ ಸೊ ಇವಾಗ ಅದನ್ನೆಲ್ಲ ಪಕ್ಕಕ್ಕೆ ಇಟ್ಕೊಂಡು ಮತ್ತೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇವಾಗ ಬೆಲ್ಲದ ಪಾಕ ಕಾಯಿಸ್ಕೊಳ್ಳೋಣ. ನಾನು ಹೇಳಿದ್ನಲ್ವ, ಒಂದು ಬೌಲು ಶೇಂಗಾ ಬೀಜಗೆ ಒಂದು ಬೌಲ್ ಆಗೋಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಬೌಲ್ ಹಾಕ್ಕೊಂಡ್ರು ಕೂಡ ಓಕೆ. ಒಂದು ವೇಳೆ ಸ್ವೀಟ್ ಬೇಕು ಅಂತ ಅಂದ್ಕೊಳ್ಳೋರು ಕಡಿಮೆ ತಿನ್ಬೇಕನ್ಸಿದ್ರೆ ಮುಕ್ಕಾಲು ಭಾಗ ಹಾಕ್ಕೊಳ್ಳಿ, ಇಲ್ಲ ನಮಗೆ ಸ್ವೀಟ್ ಓಕೆ ಅನ್ಸಿದ್ರೆ ನೀವು ಒಂದು ಬೌಲ್ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರು, ಆ್ಯಕ್ಚುಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟೇ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ. ಯಾಕಂದರೆ ನಾನಿಲ್ಲಿ ಪುಡಿ ಬೆಲ್ಲ ತೊಗೊಂಡಿರೋದ್ರಿಂದ ಜಾಸ್ತಿ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ಬೇಗ ಕರಗುತ್ತೆ. ನೀವು ಒಂದು ವೇಳೆ ದಪ್ಪ ಬೆಲ್ಲ ಆದರೆ ನೀವು ಸ್ವಲ್ಪ ನೀರು ಜಾಸ್ತಿ ಬೇಕು ಹಾಕ್ಕೋಬೇಕಾಗತ್ತೆ. ಹಾಗಾಗಿ ಇವಾಗ ಬೆಲ್ಲನ ನೀರು ಹಾಕ್ಬಿಟ್ಟು ಬೆಲ್ಲ ಕುದಿಯೋ ತನಕ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಇದು ಸ್ವಲ್ಪ ಪಾಕ ಬರಬೇಕು ನಮಗೆ, ಎಳೆ ಪಾಕ ಅಲ್ಲ, ಆದರೆ ಉಂಡೆ ಪಾಕನೇ ಬರಬೇಕು ಚೆನ್ನಾಗಿ. ಇವಾಗ ಪಾಕ ಆಗಿದೆಯಾ ಅಂತ ನೋಡ್ಕೊಳ್ಳೋಕೆ ನಾವು ಒಂದು ಬೌಲಲ್ಲಿ ನೀರಿಟ್ಕೊಂಡು ನೀರಲ್ಲಿ ಹಾಕ್ಬಿಟ್ಟು ನೀವು ನೋಡ್ಕೋಬೇಕಾಗತ್ತೆ ಪಾಕ ಯಾವ ಥರ ಬರುತ್ತೆ ಏನು ಅಂತ. ಯಾಕಂದರೆ ನಾನು ಪಾಕ ತೆಗೆದು ಏನು ಮಾಡೋದು ತುಂಬ ಕಡಿಮೆ, ಅತ್ತೆ ಅವರೆಲ್ಲ ಮಾಡ್ತಾರೆ, ಅಮ್ಮ ಮಾಡ್ತಾರೆ, ಬಟ್ ನಾನು ಪಾಕ ತೆಗೆದೇನು ಮಾಡಲ್ಲ. ಯಾಕಂದರೆ ಒಂದೊಂದು ಸರಿ ಬರುತ್ತೆ, ಒಂದೊಂದು ಸರಿ ಬರಲ್ಲ. ರೆಸಿಪಿ ಏನಾದರೂ ಬಂದಿಲ್ಲ ಅಂದರೆ ಸುಮ್ಮನೆ ಎಲ್ಲ ಹಾಳಾಗತ್ತೆ ಅಂದ್ಬಿಟ್ಟು ಮಾಡಿಲ್ಲ. ಆದರೂ ಧೈರ್ಯ ಮಾಡಿಬಿಟ್ಟು ಇದನ್ನು ಮಾಡೋಣ ಅಂತ ಅಂದ್ಕೊಂಡು ಧೈರ್ಯ ಮಾಡಿಬಿಟ್ಟು ಮಾಡಿಬಿಟ್ಟಿದ್ದೀನಿ. ಸೊ ನೋಡೋಣ ಯಾವ ಥರ ಬರುತ್ತೋ ಅಂತ ಮಾಡಿದೆ, ಬಟ್ ಚೆನ್ನಾಗಿ ಬಂತು. ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾವು ಏನಾದರೂ ಸ್ವೀಟ್ ರೆಸಿಪಿ ಮಾಡ್ಕೋಬೇಕು ಅಂತ ಅಂದಾಗ ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ ಆ ಸ್ವೀಟ್ ರೆಸಿಪಿ ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಏಲಕ್ಕಿ ಪೌಡ್ರ್ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸೊ ಇವಾಗ ನಾನು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇಟ್ಕೋತಾ ಇದ್ದೀನಿ. ಯಾಕಂದರೆ ತುಪ್ಪ ಎಲ್ಲ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಈ ಮಿಕ್ಸರ್ನೆಲ್ಲ ಅದರಲ್ಲಿ ಹಾಕ್ಬೇಕಲ್ವ, ಅದಕ್ಕೋಸ್ಕರನೇ ತುಪ್ಪ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ಕೊಂಡು ಕೂಡ ಹಾಕೋಬೋದು. ನಾನು ನನ್ನ ಹತ್ರ ಬಟರ್ ಪೇಪರ್ ಸದ್ಯಕ್ಕೆ ಅವೈಲಬಲ್ ಇಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿಯೇ ತುಪ್ಪ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಈಗ ಬೌಲಲ್ಲಿ ಪಾಕನ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಥರ ಬರಬೇಕು. ಬಟ್ ಇನ್ನೂ ಒಂದು ಎರಡು ನಿಮಿಷ ನೋಡೋಣ, ಇನ್ನೊಂದು ಎರಡು ಒಂದು ಹತ್ತು ಸೆಕೆಂಡಷ್ಟು ನೋಡ್ಕೊಳ್ಳೋಣ. ಇಲ್ಲ ಬಂದ್ಬಿಟ್ಟಿದೆ, ಪಾಕ ಎಲ್ಲ ನೀಟಾಗಿ ಚೆನ್ನಾಗಿ ಬಂದ್ಬಿಟ್ಟಿದೆ. ಸೊ ಇವಾಗ ಇದ್ರ ಜೊತೆಗೆ ಕಡಲೆ ಬೀಜನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಇಲ್ಲಿ ಕಡಲೆ ಬೀಜ ನೋಡಿದ್ರಲ್ವ, ಕಡಲೆ ಬೀಜನ ಆಗಲೇ ನಾನು ಪುಡಿ ಮಾಡಿಕೊಂಡೆ. ಬಟ್ ಇವಾಗ ಅದನ್ನೆಲ್ಲನೂ ನಾವು ಬೆಲ್ಲದ ಪಾಕ ಕಾಯಿಸ್ಕೊಂಡಿದ್ದೀವಲ್ಲ, ಬೆಲ್ಲದ ಪಾಕಕ್ಕೆ ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳೋಣ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಅದು ತೆಳ್ಳಗಾಗೋ ತನಕ ಬಿಸಿ ಮಾಡ್ಕೊಳ್ಳಿ. ಆರಿದ್ರೆ ಗಟ್ಟಿ ಆಗಿಬಿಡುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ತುಪ್ಪ ಸವರಿ ಇಟ್ಕೊಂಡಿದ್ವಲ್ಲ ಪ್ಲೇಟು, ಆ ಪ್ಲೇಟ್ಗೆ ಇದನ್ನು ಹಾಕೋಬೇಕಾಗತ್ತೆ. ಅದಕ್ಕೂ ಮುಂಚೆ ಇವಾಗ ಈ ಪ್ಲೇಟ್ಗೆ ಹಾಕೋತಾ ಇದ್ದೀನಿ ನಾನು. ಇದು ಬಿಸಿ ಇರೋವಾಗ ಹಾಕ್ಬಿಟ್ಟು ನಮಗೆ ನೀಟಾಗಿ ನಾವು ಇದನ್ನು ತಟ್ಕೋಬೇಕಾಗತ್ತೆ. ಫ್ಲಾಟಾಗಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಇದನ್ನು ಹರಡ್ಕೋಬೇಕು. ಯಾಕಂದರೆ ನಾನು ಮಾಡ್ತಾ ಇರೋದು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಹೆಂಗೆ ಬರುತ್ತೋ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಕ್ಕೆ ಕಡಿಮೆ ಕ್ವಾಂಟಿಟಿಲಿ ಮಾಡಿದೆ. ಸೊ ನನಗಂತೂ ಚೆನ್ನಾಗಿ ಬಂತು. ಸೊ ನನಗೂ ಇಷ್ಟ ಆಯಿತು, ಹಾಗಾಗಿ ನಿಮಗೂ ಈ ವಿಡಿಯೋ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದೇ ಥರ ಮತ್ತಷ್ಟು ವಿಡಿಯೋಗಳನ್ನು ನಾನು ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಇದು ತಣ್ಣಗೆ ಮಾಡೋಕ್ಕೆ ಬಿಟ್ಬಿಡೋಣ. ಇದನ್ನು ಕಟ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಇದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ.
ಸೊ ಇದು ತಣ್ಣಗೆ ಮಾಡಲಿಕ್ಕೆ ಬಿಟ್ಟಿದ್ದಾಯಿತು. ಇವಾಗ ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ತಣ್ಣಗೆ ಮಾಡೋದಕ್ಕೆ ಬಿಟ್ಟಿದ್ದೆ. ನಂತರ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಒಂದು ವೇಳೆ ಪಿಜ್ಜಾ ಕಟ್ ಮಾಡೋದು, ಪಿಜ್ಜಾ ಕಟರ್ ಅಂತ ಹೇಳ್ತಾರೆ, ಒಂದು ರೋಲ್ ಬರುತ್ತೆ, ಅದಿದ್ದರೆ ನೀವು ಅದರಿಂದ ಕೂಡ ಕಟ್ ಮಾಡ್ಕೋಬೋದು. ಇದು ನೈಫಲ್ಲಿ ಅಷ್ಟು ಕರೆಕ್ಟಾಗಿ ಬರ್ತಾ ಇಲ್ಲ. ಹಾಗೆ ನಾನು ಹಾಕ್ಕೊಂಡಿರುವಂಥದ್ದು ಒಂದು ಚಿಕ್ಕ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ತಟ್ಟೆಯಲ್ಲಿ ಹಾಕ್ಕೊಂಡಿದ್ರೆ ಚೆನ್ನಾಗಿರೋದು. ನಾನು ಚಿಕ್ಕ ತಟ್ಟೆಯಲ್ಲಿ ಹಾಕ್ಕೊಂಡೆ, ಸ್ವಲ್ಪ ದಪ್ಪ ಕೂಡ ಬಂತು, ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ನೋಡಿದ್ರಲ್ವ, ನಮಗೆ ಕಡಲೆ ಬೀಜ ನಮ್ಮ ಮಕ್ಕಳಿಗೆ ಕೊಡಲೇಬೇಕು ನಾವು. ಬದ್ ಬಡವರ ಮನೆಯ ಬಾದಾಮಿ ಅಂತ ಕೂಡ ಹೇಳ್ತಾರೆ ಕಡಲೆ ಬೀಜನ. ಸೊ ಕಡಲೆ ಬೀಜ ಜೊತೆಗೆ ಬೆಲ್ಲನೂ ಹಾಕಿದ್ದೀವಿ ನಾವಿಲ್ಲಿ. ಬೆಲ್ಲ ನಮಗೆ ಐರನ್, ಕ್ಯಾಲ್ಶಿಯಂ ತುಂಬ ರಿಚ್ ಆಗಿರುತ್ತೆ ಬೆಲ್ಲದಲ್ಲಿ. ಈಗಿನ ಮಕ್ಕಳೆಲ್ಲ ಬೆಲ್ಲ ತಿನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಪ್ರತಿ ಒಂದರಲ್ಲೂ ಸಕ್ಕರೆ ಹಾಕಿ ಸಕ್ಕರೆ ಪದಾರ್ಥಗಳನ್ನೇ ಜಾಸ್ತಿ ಮಾಡಿ ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಸೊ ಬೆಲ್ಲದಿಂದ ಮಾಡಿರುವಂಥದ್ದನ್ನು ಕೂಡ ಮಕ್ಕಳಿಗೆ ಅಭ್ಯಾಸ ಮಾಡಬೇಕಾಗತ್ತೆ. ಇದು ಇನ್ನೂ ಸ್ವಲ್ಪ ಒಣಗಬೇಕು ಆ್ಯಕ್ಚುಲಿ, ಇದು ಒಣಗಿಲ್ಲ, ಇನ್ನೂ ಸ್ವಲ್ಪ ಒಣಗಿಸಿ ಅಂದರೆ ತಣ್ಣಗಾಗಬೇಕು, ಇನ್ನೂ ಸ್ವಲ್ಪ ಆರಬೇಕು. ಇದು ಬಿಸಿ ಇದೆ, ಹಾಗಾಗಿ ಅದು ಸ್ವಲ್ಪ ಪುಡಿ ಆಗ್ತಿದೆ. ಸೊ ಫೈನಲ್ ಆಗಿ ಆರಿದ ನಂತರ ನಾನು ಕಟ್ ಮಾಡಿ ಪೀಸ್ಗಳನ್ನೆಲ್ಲ ತೆಗೆದು ಇಲ್ಲಿ ತಟ್ಟೆಲಿ ಇಟ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ಇಷ್ಟು ಚೆನ್ನಾಗಿ ಬಂತು ನನಗೆ. ಟೇಸ್ಟ್ ಅಂತೂ ಸೇಮ್ ಇತ್ತು, ಬಟ್ ಪೀಸಸ್ಸು ನನಗೆ ಸ್ಕ್ವಯರ್ ಆಗಿ ನೀಟಾಗಿ ದೊಡ್ಡ ತಟ್ಟೆಗೆ ಹಾಕ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು. ಬಟ್ ಚಿಕ್ಕ ತಟ್ಟೆಗೆ ಹಾಕ್ಕೊಂಡಿದ್ರಿಂದ ಈ ಥರ ಬಂದಿದೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much ಎಲ್ರಿಗೂ. Keep watching Vedhachandu G channel.